ನೀ ಆಸೆ ಪಟ್ಟಂಗತ್ರ ಮಗಳಂತೂ 10ನೇ ಪಾಸ್ ಆದ್ಲು. ಮುಂದೆ ಓದ್ತನು ಅಂದ್ಲ. ನಿನ್ನ ಹೋಗಿ ಅಡ್ಮಿಷನ್ ಮಾಡಿ ಬನ್ನಿ. ಆಕೆ ಏನು ಕಲಿತಾಳ ಕಲೀಲಿ, ಬ್ಯಾಡ ಅನ್ನಂಗಿಲ್ಲ. ಆದ್ರೆ ನಿನ್ನ ಆಶೀರ್ವಾದ ಸದಾ ಒಂದು ಆಕಿ ಮ್ಯಾಲೆ ಇರಲಿ. ಯಾವ ಹುಚ್ಚ ಅದು ಮುಂಜಾನೆ ನಿನ್ನ ಜೋಡಿ ಮಾತಾಡಕತ್ತೀನಿ. ಮಗಳು ಇವತ್ತು ಫಸ್ಟ್ ಟೈಮ್ ಕಾಲೇಜಿಗೆ ಹೋಗೋದು, ಆಕಿಗೆ ಅಡಿಗೆ ಮಾಡ್ಬೇಕು. ನಿನಗೆ ಆಮೇಲೆ ಬಂದು ಮಾತಾಡ್ತೀನಿ, ಬರ್ಲೇ? ಸೋಸು ಅಂತೂ ರೆಡಿ ಆತು. ಹಾಂ, ಚಾ ನೋಟ್ ಕುದ್ದ ಬಿಟ್ಟತ್, ಮತ್ತೇನೈತಿ? ಹಾಲು ಅಡ್ಡ ಹಾಕಿದ್ರೆ ಜಟ್ ಕಡಿತಿ. ಅಯ್ಯೋ, ಹಾಲ ಇಲ್ಲಲ್ಲ, ಹಾಲ ತಂದಿಲ್ಲ. ನಾವಳೆ ಮರುಗಿಡಿ ಹಾಲು ತರ್ಬೇಕಪ್ಪ. ಅಯ್ಯಪ್ಪ, ಇದನ್ನು ಒಯ್ಯಾಕತ್ತೀನಿ ನೋಡಿ ನಾನು ಹುಚ್ಚ.
ಓಯ್, ಎಲ್ಲಿಗಿದ್ದಿ?
ಊಟಿಗೆ.
ಕೈಯಾಗ ಚರ್ಗಿ ಹಿಡ್ದಿ ಊಟಿಗೆ?
ಮತ್ತೇನು, ಎಲ್ಲಾರು ಇದಕ್ಕೆ ಹೋಗಾರ, ನಾ ಅದಕ್ಕೆ ಹೋಗಿದ್ದೆ.
ಏನು ದೊಡ್ಡವಾಗಿಲ್ಲ, ಇಲ್ಲೇ ಕುಂದ್ರದನು ದಾರಿ ಮೇಲೆ?
ಮತ್ತೆ ನಾ ಸಣ್ಣ ಇದ್ದಾಗ ಎಲ್ಲಿ ಕುಂಡಿರ್ತಿದ್ದೆ?
ಎಲ್ಲಿ ಕುಂತಿದ್ದಿ?
ಇಲ್ಲೇ.
ಮತ್ ಸಣ್ಣ ಇದ್ದಾಗ ಕೂತದ್ದು ಈಗೂ ಅಲ್ಲೇ ಕುಂದ್ರದನಪ್ಪ?
ಹೌದು, ಮತ್ತೆ ದೊಡ್ಡವ್ರು ಹೇಳ್ಯಾರ.
ಏನ್ ಹೇಳ್ಯಾರ?
ಹಳದ್ ಯಾವ್ದೋ ಮರಿಬೇಡ್ರಿ ಅಂತ ಹೇಳ್ಯಾರ ಅವ್ರು.
ಹಾ, ಅದು ಇದಲ್ಲಪ್ಪ, ಅದು ಬ್ಯಾರೆ ಎಂದು ಶನಿ ಹಾಕಿ.
ಹಾ, ಅಣ್ಣ ಅದನ್ನು ಮರ್ತೀನಿ, ಇದನ್ನ ನೆನಪಿಟ್ಟು ನೋಡಿ ನಾನು.
ಇದನ್ನು ಕಂಟಿನ್ಯೂ ಒಟ್ಟ ನೆನಪಿಟ್ಟಿ ಅಂದಂಗ ಆತ.
ಎಲ್ಲಿ ಹೊಂಟಂಗ್ ಕಾಣತ್ತ?
ಏ, ಹಾಲ್ ತರಕ್ ಹೋಗಿದ್ನಿಪ್ಪ.
ಹಾಲ್ ತರಕ?
ಹಾ
ಏ ಚಲೋ ಆತ್ ಬಿಡು ಮಾರ್ರೆ, ನಮಗೂ ಒಂದ್ ಸ್ವಲ್ಪ ಚಾಗಿ ಮಾಡ್ಕೊಡೋದು. ಹಂಗ ಕುಡ್ದ್ರ ಏನ್ ಮಾಡ್ತೀನಿ?
ಹಾ, ಅಂದ್ರೆ ನಮ್ಮ ಮನೆಗೆ ಬರೋ ಚಾಕು ನೀನು.
ನನಗೆ ನಿನಗೆ ಯಾರಾದ್ರ ಹೇಳ.
ಹೌದಪ್ಪ,
ನಿನಗಿನ್ನೂ ಮಗಳದ್ರ, ನನಗೆ ಯಾರೂ ಇಲ್ಲ.
ಅದೆಲ್ಲ ಕರಿ. ಎಷ್ಟು ದಿವಸ ನಮ್ಮ ಮನೆಗೆ ಚಾ ಕುಡುದು ಹಂಗ ನೀ?
ಇತ್ತ ತಾಯಿ ಇಲ್ಲ ಅಂದ್ಬಿಟ್ಟು ಭಾಳ ಚೆನ್ನಾಗತ್ತ ನೋಡು. ಬಾ.
ನನ್ ನಡಿ, ಚಾ ಮಾಡೀನಿ, ಚಾ ಕುಡಿದು ಬರಕ್ ನಡಿ. ಚಾ ಅಲ್ಲೆಲ್ಲ ಹೆಣ್ಮಕ್ಳು ಅಡ್ಡಾಡ್ತಾರ, ಹಂಗ ದಾರ್ಯಾಗ ಕುಂದ್ರು ಅಂತ.
ಹಾ, ಅಲ್ಲೇ ಅಲ್ಲಿ ಹೆಣ್ಮಕ್ಳು ಅಡ್ಡಾಡ್ತಾರ.
ಮತ್ತೆ
ಇವ್ ನೋಡಿ ಹಿಡಿದು ಸರ್ ನಂಗೆ ಗುರ್ತಾಗಿಲ್ಲ ನೋಡಲ್ಲಿ. ಆದ್ರೆ ಏನಾಗ್ತದ, ಹೆಣ್ಮಕ್ಳು ಬಂದ್ರೆ ಏನ್ ಪಾಪ.
ಏ ಹೋಲ್ ಬಿಡಪ್ಪ,
ನಾ ಎಷ್ಟು ಒಳಗ್ ಕುಂತಿದ್ ನೋಡಿದಿಲ್ಲ, ಒಳಗ್ ಗಿಡದಾಗ ಕುಂತಿದ್ದೆ ಒಳಗೆ.
ಹೋಲ್ ಬಿಡು.
ನಾನು ಬಿಟ್ಟಿನಿ.
ನೀ ಹೌದು, ಇನ್ನ ಮದ್ವಿನಾಗಿಲ್ಲ ಯಾಕೆ ನೀನು?
ಇನ್ನೂ ಸಣ್ಣ ಹೋದನಪ್ಪ, ಭಾಳ ಸಣ್ಣ.
ಸಣ್ಣವದಿಯ? ಏನ್ ಸಣ್ಣವ್ಲೇ ನೀ?
ಯಾಕೆ?
ಹಾ, ಎಲ್ಲ ದಾಡಿ ಎಲ್ಲ ಬೆಳಗಾಗ್ಯಾವ, ಎಲ್ಲ ಕೂದ್ಲಾಗಿಲ್ಲ, ಮತ್ ಸಣ್ಣ ಮತ್ತೆ ಹೇಳ್ತಿಯಲ್ಲ
ಹ್ಮ್ ಹ್ಮ್ ಕೂದ್ಲಾಗಿಲ್ಲ ತಗೊಂಡು ಏನ್ ಮಾಡೋದು?
ಯಾಕ?
ಏ ಹುಚ್ಚ, ನಾ ಇನ್ನೂ ಸಣ್ಣ ಹೋದಿನಿ, ಹೆಂಗ್ ಗೊತ್ತಾಗಿಲ್ಲ ನಿನಗೆ?
ಹೆಂಗ?
ನೋಡು, ಈಗ ಸಾಲಿ ಕಲ್ತರು ಅಷ್ಟ ದೊಡ್ಡವ್ರು ಅಂತ ಹೇಳ್ಯಾರ ಎಲ್ಲರೂ.
ಹಾ,
ಈಗ ನಾ ಸಾಲಿ ಕಲ್ತೀನಿ, ನಾ ಸಣ್ಣ ಹೋದಿನಿ ಇಲ್ಲಿ.
ಒಂದು ಸಾಲಿ ಕಲ್ಲವ್ರು ಕಲ್ತ್ರ ದೊಡ್ಡವರು, ಸಾಲಿ ಕಲಿಕ ಸಣ್ಣವ್ರು.
ದೊಡ್ಡವರು. ಹಾ, ಸಣ್ಣವ್ರ.
ಏ ಹುಚ್ಚಾಳ ಹುಚ್ಚ, ಹಂಗಿರಂಗಿಲ್ಲ ಅದೆಲ್ಲ.
ಹಾ, ಹಂಗಿರಂಗಿಲ್ಲ. ನನಗೇನ್ ಗೊತ್ತು? ಆದ್ರ ನಾ ಅಲ್ಲಿ ಕೂತಿದ್ದಲ್ಲ, ಭಾರಿ ತಂಪೈತಿ, ಎಷ್ಟೇ ಬಿಸಿಲು ಬರ್ಲಿಲ್ಲ, ಆರಾಮ್ ಮುಗಿಸ್ಕೊಂಡ್ ಬರ್ತೀವಿ ನಾ ಕರೆಕ್ಟ್.
ಹಾ, ಮುಗ್ಸಮರ ಮುಗ್ಸಮರ ಹೋಗ್, ಇನ್ನಾರ ಶನಿ ಆಗಿವು ದೂರ ಹೋದ ಕುಂದ್ರು, ಅಲ್ಲಿ ಪಾಪ ಹೆಣ್ಮಕ್ಳು ಅಡ್ಡಾಡ್ತಾರ.
ಹೌದಪ್ಪ, ನೀವೇನು ಕಟ್ಸಿರಿ ಟಾಯ್ಲೆಟ್ ಗಿಲೆಟ್, ನಮ್ಗೇನು ಕಟ್ಸಕ್ಕಾಗತ್ತ?
ನಮ್
ಬಾಯ್ಕನೆ ಸಿಗತ್ತ ಕಟ್ಸಿರಿ.
ರೋನ ಬಾ ರೋನ, ಏನ್ ಬಾಳ ದಿವ್ಸಕ್ ಬಂದಿಲ್ಲ?
ನನ್ನ ಕರೆದಲ್ಲ
ಏ
ನಿನ್ಯಾ ಮಂಗ್ಯಾನ ಮಗ ಕರ್ದಾನ ಹೋಗೋ ಮರ. ನೀ ಬಾ ಅಣ್ಣ,
ಏನು
ಹಿಂಗ್ಯಾಕೆ ಸಣ್ಣ ಮಾಡಿಸೋದಂಗ ಮಾಡ್ತಾನೆ ಇವ?
ಏ
ಬಾ. ಏನ ಬಾಳ ದಿವ್ಸಕ್ ಬಂದಿಲ್ಲ? ಹಾ
ಏನಿಲ್ಲಪ್ಪ, ನಾನು ಸ್ವಲ್ಪ ಮನೆಗೆ ಹೋಗ್ಬೇಕು, ಮಗಳು ಕಾಲೇಜ್ ಹೊಂಟಾಳ, ಸ್ವಲ್ಪ ಚಾಪ ಮಾಡಿದ್ರು
ಹಾ,
ಹೌದು,
ಅದಕ್ಕೆ.
ಹಿಂಗ
ನಾನು ಈಗ ಅಲ್ಲಿ ಚಾ ಕುಡಿಯಾಕ ಹೊಂಟಿದ್ದೆ.
ನೀ ತಿಂದು ತಿಂದ ಹಿಂಗ ಆಗಿ ತಗೋ ಮರ.
ಹೋಲ್ ಬಿಡು ಮಾರ್ರೆ.
ನೋಡ, ಆ ಮನುಷ್ಯ ಹಂಗದಾನ, ನೀ ಹೆಂಗದಿ?
ಅವೇನು ಮರೆ, ಅವ್ನ ಟೆನ್ಷನ್ ಐತಿ ಅಂದ್ರ ನನಗ್ ಟೆನ್ಷನ್ ಐತಿ ಜೀವನದ್ದು.
ಓ
ಟೆನ್ಷನ್ ಐತಿಲ್ಲ
ಮತ್ತ ಮುಂದೆ ಹೆಂಗ ಜೀವನ ಮಾಡ್ಬೇಕು ಅಂತ ನನಗ್ ಟೆನ್ಷನ್ ಐತಿ. ಅದಕ್ಕೆ ಜಿಮ್ ಹೊಂಟಿನ, ಅದಕ್ಕೆ 8 ಪ್ಯಾಕ್ ಬೆಳೆಸಿ ಹುಡುಗ
ಹಿಂಗ? ಹಂಗಾರ ಜಿಮ್ ಮಾಡಕ್ ಹೋಗ್ನಿ, ನಿಂದ್ರಬೇಡ, ಹೋಗೇ ಬಿಡ್ನಿ.
ಜಿಮ್ ಹೋಲೆ ಅಣ್ಣ.
ಏ ನಡಿಯೋ ಮಾರ.
ಮತ್ತೀಗ ಅವ್ರನ್ನ ಯಾಕೆ ಕರೆದಿಪ್ಪ?
ಏನು ಅವ ಆ ಮನುಷ್ಯನ ಇದನ್ನ ಬೇರೆ, ನಿಂದು ಇದನ್ನ ಬೇರೆ ಮರ.
ನಂದು ಅದ ಬೇರೆ, ಅವ್ನ್ದು ಅದ ಬೇರೆ ಅಂದ್ರೆ ಹೆಂಗ?
ಹಾ ಹಾ ಹಾ, ಚಾ ಕುಡಿಯಾಕ ಕರ್ದನಿ.
ಎದಕ್ ಕರೆದೆ ಅವನ್ನ? ನಡಿ ನಾಷ್ಟ ಮಾಡ್ಸದ್ ಬರ್ರಿ. ನಾಷ್ಟ ಎಲ್ಲಿ ಮಾಡಿ?
ಏ ಕುಂದ್ರು ಮಾರ, ನೀ ಹೊಂಟ ಬಿಡುದ ಒಟ್ಟು ಯಾರು ಬದರ್ತಾರ ಹಂಗ?
ನಾಷ್ಟಾ ಪಾಸ್ತಾ ಏನಿಲ್ಲಪ್ಪ, ಚಾ ಇಷ್ಟ ನಮ್ ಕಡೆ.
ಹಸಿವು ಭಾಳ ಆಯ್ತು ಅಣ್ಣ, ಈಗ ಖಾಲಿ ಮಾಡಿ ಬಂದ್ರಿ, ನೀನು ನೋಡಿಲ್ಲ ಕಣ್ಣಾರೆ. ನೀವು ಚಕ್ರ ಬಂದು ಬಿದ್ದು ಬಿಡ್ತೀವಿ ನಾನು.
ನೀ ಏನು ಮರ, ದಿವ್ಸ ಒಬ್ಬ ಅಡ್ಡಾಡ ಇವನು ತಗಲ್ ಹಾಕೊಂಡ್ ಬಂದಿ.
ಹೋಲ್ ಬಿಡು ಮಾರ,
ಇವೇನ್ ತಗಲ ಹಾಕೊಂಡಿಲ್ಲ.
ಹಾ.
ಗಂಟೆ ಕುಂತಿದ್ಯಾ ನಾನು ನೋಡ್ಕೊ.
ಹಿಂಗಾಗೈತನ ಅದ? ಹಾ, ಇರ್ಲಿ ಬಾರಪ್ಪ.
ಇತ್ತಿತ್ಲಾಗಿ ನನ್ ರಂಗಟ ಬಾಳ ಲೂಸಾಗ.
ಅದಕ್ಕೊಂದು ಬಡಗಿ ತಗೋ ಕಟ್ಟ. ಏ ನೀನ ಯಾಪನೆ ಗಂಟು ಹಾಕ್ಬೇಕು ಅವಕ್ಕೆ ಲಂಗಟಕ್ಕ.
ಗಂಟಕ್ಕ ನನಗೆಲ್ಲಿ ಗಂಟು ಹಾಕಕ್ ಬರುತ್ತೆ?
ಹಾ.
ನೀವು ಗಂಟು ಹಾಕೊಂಡ್ರಪ್ಪ ನಿಮ್ ನೆನಪದ.
ನಡಿಪ, ನಾನು ಮತ್ತೆ ಹೋಗ್ಬೇಕು ಅರ್ಜೆಂಟ್.
ಹಾ, ಬಾ ಬಾ ಬಾ.
ಬರ್ರಿ ಬರ್ರಿ, ಹೂನು ಬರ್ರಿ. ನಮ್ದ ಮನೆ ಅಂತ ತಿಳ್ಕೊಂಡ್ಬಿಡುದು. ಬಾ
ಏನ್ ಒಂದ್ ಸಿಂಗಲ್ ಚಾ ಕುಡ್ದು ಹೋಗಲ್ ಬಾ ಮರ.
ಬಾ.
ಇಲ್ಲ ನಂದು ಅರ್ಜೆಂಟ್ ಇತ್ತು, ಆಮೇಲೆ ಬರ್ತಿದ್ದೆ ನಾನು.
ಈಗ ಅವ್ರು ಕರ್ಯಾಕತ್ತಾರ ಇಲ್ಲಿ ಈಗ.
ಸುಮ್ಮ ನಿನ್ನ ಮಾತಿ ಕಿಮ್ಮತ್ ಕೊಟ್ಟು ಇದು ಮಾಡಿನ್ ಬಾ.
ಇಲ್ಲ, ಕಾಲೇಜ್ಗೆ ಹೋಗ್ಬೇಕು ಮಗಳು.
ಬರ್ರಪ್ಪ ಮಾರ, ನೀನು ಕರ್ಕೊಂಡು ನಾ ಅಡ್ಯಾಡ್ತಾರ ನನಗ. ಅದಕ್ಕೆ ನಿಂಗೆ ದೊಡ್ಡ ದೊಡ್ಡ ಪಾರ್ಟಿ ಫಂಕ್ಷನ್ ಕರ್ಕೊಂಡು ಹೋಗುದಿಲ್ಲ. ಬಾ,
<laughs>
ನಡಿ ನಡಿ.
ಕರ್ಯಾಕತ್ತಾರ, ನಡೀಲಿ.
ಬರ್ ಬಾ.
ನಡಿ. ಏನ್ ನಮ್ಮ ಮನೆಗೆ ಬಂದಂಗ ಮಾಡ್ತಾರೆ ಹುಚ್ಚ. ಏನ ಒಳಗೆಲ್ಲ ಕರಿತಿ, ಇಲ್ಲೇ ತರಿಸ್ಬಿಡು. ದಾಸಿ ಮಾಡ್ರಿ, ಏನ್ ಮಾಡ್ರಿ?
ಇಲ್ಲ, ಹೋಳಿಗೆನ ಮಾಡ್ಯಾರ, ಊಟ ಮಾಡಿ ಹೋಗಾಕ ತಡಿ.
ಈ ಅಪ್ಪ ಎರಡು ಹೊಟ್ಟೆ ನನಗ.
ಒಂದ್ ಸಿಂಗಲ್ ಚಾ ಐತಿ, ಸುಮ್ ಕುಡ್ದು ಹೋಗಿ. ಏನ 12 ಮಾತಾಡ್ತಿ?
ಏನ?
ಹಂಗ ಹೋಳ್ಗಿ ಮಾಡ್ಯಾರೇನೋ ಅದನ್ನ ಮಾಡ್ಯಾರ ನನಗೆ.
ಏನ್ ಸಿಟಿ ಯಾಕೆ?
ಏ ಅಣ್ಣ ಬಂದನ್ ಚಾ ಮಾಡು.
ಯಾರ್ ತಪ್ಪ ಮಾಡ್ಲೆ?
ಏ ಅಣ್ಣ, ನಾನು ಬಂದ್ರೆ ಅಂತ ಹೇಳು ಅಣ್ಣ.
ಏ ಯಾವ ಬಾಯ್ ಮಾಡಂಗಿಲ್ಲ ನೋಡ್ರಿ ನಾನು.
ಬಾ ಬಾ ಬಾ.
ಇಷ್ಟು ಬೇಕಾಗಿ ನೋಡಿ ನೀ.
ಏ ಮಾರ್ರೆ, ಸುಮ್ ಕುಂದ್ರು ಮಾರ್ರೆ, ಸುಮ್ ಬಾಯ್ ಕೊಡ್ತಾನ, ಸುಮ್ ಕುಂದ್ರು ಯವ್ವ.
ಹ್ಞೂ, ನಮ್ಗೆ ಎಷ್ಟು ಕಿಮ್ಮತ್ ಐತೆ. ಒಂದು ಸಣ್ಣ ವರ್ಷ ಹೋದಂಗ ಮಾಡ್ತಾಳ ಆಕಿ.
ಸುಮ್ ಕುಂದ್ರಬಾರು.
ಯಾಕ?
ಮತ್ತವ್ರ ಮನೆಗೆ ಬಂದಾಗ ಹೆಂಗಿರ್ಬೇಕು ಅನ್ನೋ ನಿನಗೆ ಗೊತ್ತಾಗುದಿಲ್ಲ ನಿನಗೆ.
ಏ ಯಪ್ಪ, ಹಂಗ ಕುಂತಿಲ್ಲ ನೀನು. ಅಲ್ಲಿ ಮ್ಯಾಟ್ರ್ ಹಾಸ್ ಅಂತ ಹೇಳು.
ಏ ಇಲ್ಲ ಬಾ.
ಮ್ಯಾಟುನು ಇಲ್ಲ ಏನೂ ಇಲ್ಲ, ಕುಂದಿರ್ತಾರ ಕುಂದಿರ್ತಿಲ್ಲ, ಹೋಗ್ಬಿಡತ್ತಾಗ.
ನೋಡಿ ಅಣ್ಣ, ಹೆಂಗ ಅಸಹ್ಯ ಮಾಡತ್ತಾರ ಮತ್ತ ಅವ್ರು. ನಾವು ಓಡಿ ಹೋಗ್ಬಿಡ್ತೋ ಮತ್ತ.
ಏ ಹೋಲ್ ಬಿಡು ಮಾರ್ರೆ, ಹೋಲ್ ಬಿಡು.
ಏ ಒಳ್ಳೆ ಕರ್ಕೊಂಡ್ ಬಂದಲ್ವ ಮರ.
ಸುಮ್ ಕಾಮಿಡಿ ಮಾಡ್ತಾರ ಬಾ, ಕುಂದ್ರ ಬಾಪ.
ಹಿಂಗ ಅಂತಾನಂತ ಆಗ ಹೇಳ್ಬಿಟ್ಟು ನಿನಗ ಬ್ಯಾಡಪ್ಪ ಅಂತ ಅಲ್ಲೇ ಹೇಳಿ ನಿನಗ.
ಏ ಅವ್ರ ಮಾರ ಕುಂದ್ರ ಬಾ.
ಏ ನಿಮ್ಗೇನಪ್ಪ ಹೆಂಡ್ರ ಅದಾರ, ಬಟ್ಟಿ ಗಿಟ್ಟಿ ಒಗದ್ ಕೊಡ್ತಾರ, ನಿಮ್ಗೆಲ್ಲ ಅದಾರ. ನಮ್ಗೆ ಯಾರು ಅದಾರ? ಒಂಟಿ ಬೇಬರಿಸಿದ ನಾವು ಲುಂಗಿ ಹೋಗಿ ಹೋದ್ರ ಒಕ್ಕೋಬೇಕು.
ಏ ನನ್ ಹೆಣ್ ಸತ್ತ 12 ಹದಿನೈದು ವರ್ಷ ಆಗೈತಿ.
ಮಗಳ್ರ ಒಗದ್ ಕೊಡ್ತಾಳ ಇಲ್ಲ ನಿನಗ?
ಏನ್ ಹೋಗಿತ್ತಾಳ ಮಗಳು, ಒಮ್ಮೆ ನಾನು ಮಾಡ್ಕೋಬೇಕಲ್ಲ.
ಹ್ಮ್ ಹ್ಮ್ ಏಣ ಏಣ
ಹೇಳಪ್ಪ.
ನಾಷ್ಟಾಕ್ ಒಂದ್ ಸ್ವಲ್ಪ ಹೇಳ್ಬಿಟ್ರು ಚಲೋ ಬಿಡ. ಚಲೋ ಕುಂತಿದ್ದು ಏನ್ ಹೊಟ್ಟೆ ಹಸ್ದಿತ್ತು.
ಏನಪ್ಪ, ಏನ್ ಚಾ ತಂದು ಕೊಡ್ಲು ಕಳಿಸಿ ಬಿಡ್ತೀವನ?
ಹೋಲ್ ಬಿಡು ಮರ, ಕಾಮಿಡಿ ಮಾಡ್ತಾರ ಯಾಕಂತ.
ಏನ್ ತಲೆ ತಿಂತಾನ? ನಮ್ದೊಂದ್ ಟೆನ್ಷನ್ ನಮಗ ಒಂದೊಂದ.
ಅಲ್ಲ, ಒಂದ್ 5 ರೂಪಾಯಿ ಕೊಡು, ಬಿಸ್ಕೆಟ್ ತೊಗೊಂಬರ್ತೀನಿ.
ಹೋ ಹೋ ಒಡೆ ಕರ್ಕೊಂಡ್ ಬಂದೆಪ್ಪ.
ಯಾಕೆ ಹಸ್ತೀನಿ ಅಷ್ಟು ನೀನು?
ಈಗಿಂದ ಖಾಲಿ ಮಾಡಿ ಬಂದಿ ನೋಡಿ ಇಲ್ಲಿ ನೀನು. ಬೇಕಾದ್ರೆ ನಡಿ, ತೋರಿಸ್ತೀನಿ ನಾನು.
ಲೇ ಲೇ ಏನಿಲ್ಲ, ಅದು ಕೂತ್ ಎದ್ದು ಬರುವ ಹೊತ್ನಾಗ ಅದ್ರ ಮೇಲೆ ಸಿಗಿತೀರ ಮಾಡಿಲ್ಲ ಅಂತ.
ಏ ಅಣ್ಣ, ಏನು ಮಾತಾಡ್ತೀನಿ ನಾನು? ಅಣ್ಣ, ಅವ್ನು ಡೌಟ್ ಮಾಡಾಕತ್ತ, ನಡಿ ನಿಂಗೆ ತೋರಿಸ್ತೀನಿ ನಾನು.
ಹ್ಞೂ, ಅಂದ್ರೇನು ದೊಡ್ಡದೊಂದು ಗುಂಪಿ ತೋರಿಸಿ ಇದು ನಂದ ಅಂತಂದ್ರ ನಿಂತ ಹೊಯ್ಕೊಳ್ಳ ನಾನು.
ಏನ್ ದೋಸ್ತರು ನೀವ, ಏನ್ ದೋಸ್ತರು? ಅಲ್ಲೋ, ನೀವ ಕರ್ಕೊಂಡ್ ಅಡ್ಡಾಡಿರ್ತೀರಿ ನನಗೆ, ಅದನ್ನ ಇದನ್ನ ತಿನ್ಸಿರ್ತೀರಿ. ನಮ್ಮ ದೋಸ್ತ್ ಇದನ್ನ ತಿಂದಾನ, ಇವತ್ತು ಇದನ್ನ ಇಟ್ಟನ ಅಂತ ಅಷ್ಟು ಗೊತ್ತಾಗಲ್ಲ ನಿಮ್ಗ.
ಏ ಎಲ್ಲೇ ಅವ ಏವ ಏನಾದ ವಾಸನೆ ನೋಡ್ಕೊಂಡು ಅಡ್ಡಾಡೋಣ ನಾವು, ಇದನ್ನ ತಿಂದಿ ಅದನ್ನ ತಿಂದಿ ಅಂತ.
ಯಾಕ?
ಏ ಏ ಮರ ಹೇಳವಂಗ.
ಹೋಲ್ ಬಿಡಿ, ಬಡಿಬೇಡ ಬಿಡು.
ಬ ಮುಗಿಸ್ಯಾನ ಬಡ್ದ ಮುಗಿಸ್ಯಾನವ.
ಇಲ್ಲ ಬಿಡು.
ಬಡಿಬೇಕಾರ ಬಂದ್ ಹಿಡ್ದವಲ್ಲ, ಒಂದ್ ಚಾ ಸಂಬಂಧ ಬಡಿಸ್ಬಿಡ್ತು ನೋಡು.
ನೀನ್ ಯಾಕೆ ಸುಮ್ ಕುಂದ್ರಲ್ಲ ಮಾರ?
ಚಾ ಬೇಕೋ ಬೇಡ ನಿನಗೆ?
ಬೇಕಂತ.
ಏ ಮರೆ, ನೀವೆಲ್ಲ ಈಗ ಹರಟಿ ಮಾಡ್ಕೊಂಡು ಕುಂದ್ರಬೇಡ್ರಿ. ನಾನು ಮನೆಗೆ ಹೋಗ್ಬೇಕು, ಮಗಳಿಗೆ ಚಾ ಮಾಡ್ಕೊಡ್ಬೇಕು, ಕಾಲೇಜ್ ಹೋಗ್ಬೇಕು.
ಹಾ ಹೌದು,
ನೀವೆಲ್ಲ ಈಗೆಲ್ಲ ಹುಡುಗಟ್ ಮಾಡ್ಕೊ ಹೇಳ್ಬಾ ದೊಡ್ಡ ಚಾ ಮತ್ತು
ತೊಗೊಂಬರ್ಲ ಚಾ? ಎರಡ ಸಿಂಗಲ್ ತಂದ್ ಬಿಡ್ತೇನೆ.
ಅವಂಗ ಅಷ್ಟ ಮಗಳದಾರ ನಮ್ಗೆ ಇಲ್ಲಿ ನೋಡು. ನಾವು ಚಾ ಕುಡ್ದು ಬೇರೆ ಕಡೆ ಕೆಲಸ ಐತಿ ಅಲ್ಲಿ ಹೋಗಿ ಕುಂಡ್ರಬೇಕಲ್ಲ ಇನ್ನು.
ಎಲ್ಲಿ ಕುಂದ್ರವ?
ಅಲ್ಲಿ ಕೂಟಿ.
ನೀನೇ ಬಾ, ಖಾಲಿ ಇದ್ದೀ, ಹೋಗಿ ಕುಂದಿರ್ತಿ. ನಾವೆಲ್ಲ ಮನ್ಯಾಗ ಕೆಲಸ ಮಾಡ್ಬೇಕು.
ಹ್ಞೂ, ನೀವು ಅಟ್ಟ ದುಡ್ಕೊಂಡು ತಿನ್ನೋರಪ್ಪ. ಅಣ್ಣ ತೊಗೊಂಬರ, ಪುಣ್ಯ ಬರ್ತೀನಿ ಈಗ ಗಂಟು ಹೊಡ್ಕಾಕತ್ತದ ನಿಮ್ ಜೊತೆ ಮಾತ್ರ.
ಏನ ಸುಮ್ಮ ಅವ್ನ್ ಕಿಮ್ಮತ್ ಕೊಟ್ಟು ಇರ್ಲಿ ಅಂತ ಇದು ಮಾಡೇನಿ ಮೊದ್ಲ.
ಕಿಮ್ಮತ್ತು ಕೊಟ್ಟ ಈ ನಮ್ಮನೆ ಬಡ್ದ ನಾವು.
ಹಾ, ಏ ಏಕನ ಚಾ ತಗೊಂಬಾ.
ಕಿಮ್ಮತ್ತು ಇಲ್ಲ ಅಂದ್ರೆ ಹೆಂಗ್ ಹೊಡಿತೀವಿ ನಾವು?
ಬರ್ರಿ, ರೆಡಿ ಆಗೈತಿ.
ಹಾ, ರೆಡಿ.
ಹಾ, ರೆಡಿ ಆಗೈತೆ ಅಂತ ತರ್ಲೆ.
ನೀನು ಓಕೆ, ನಾನು ಇಲ್ಲ ಅಣ್ಣ.
ಸುಮ್ ಕುಂದರು ಮರ, ನಾ ಹೋಗಿ ತರ್ತೇನೆ.
ಆಯ್ತಾಯ್ತು.
ಇನ್ನು ಅನ್ನಟ್ ಮಾಡ, ಇನ್ನು ಹೋಗಿ ಗುಂಡಾಟ್ ಬರ ಅದ ಏನೈತೆ ಅದ ಎಲ್ಲ ನೋಡ್ಕೊಂಡು
ಈ ಬ್ಯಾಬಿಡು ಬ್ಯಾಬಿಡು ಬ್ಯಾಬಿಡು. ಬಿಸ್ಕಿಟ್ ಗಿಸ್ಕಿಟ್ ಇದ್ರೆ ನೋಡ್ತಿದ್ದೆ ಅಣ್ಣ.
ಏ ಬಾ, ಸುಮ್ ಕುಂದ್ರು ಮಾರ್ರೆ, ಯಾಕೆ ತಿಂತಿ?
ಅಣ್ಣ ಯಾಕೋ ಒಗ್ಗರಣೆ ವಾಸ ಬರತ್ತು, ಒಳಗರ ಹೋಗಿ ಬರ್ತಾನೆ ಒಂದು ರೌಂಡ್.
ಹೋಗಲ್ಲಿ ಹಾಕೊಂಡು ಕುಂದ್ರು, ಸುಮ್ ಕುಂದ್ರು ಮಾರಾಯ.
ಆ ಹೆಣ್ಮಗಳು ನನಗೆ ಚಾ ಕೊಡಂಗಿಲ್ಲ ಅಂದಲ್ಲ, ಹೊರಗೆ ಬಂದಲ್ಲ.
ಏನ್ ಮಾಡ್ತಿ
ದೋಸ್ತನ ಹೇಳಿ ತಂದ್ಬಿಟ್ಟಿನಿ ನಾನು. ಬೇರೆ ಹೆಂಡತಿ ಯಾರಾಗಿದ್ರೆ ಮತ್ತೆ ನಾ ಬಿಡ್ತಿಲ್ಲ.
ಅವ್ರು ಹೋಗಂದಾಗ ಹೋಗ್ಬೇಕು.
ಮತ್ತೆ
ಬಾ, ನೀನ್ ಮಾಡಿ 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 ನಿನ್ ಇದು ಆಗೋದು.
ಇವ್ರದ ಕಣ್ಣು ಬಿದ್ದತ್ತಂತೆ ನನಗೆ ಜೀವಕ್ಕೆ.
ನಿನ್ನ ಜೋಡಿ ಹೋಗಿ ಮಾತಾಡ್ತೀನಿ, ನಿನ್ನ ಕರ್ಕೊಂಡ್ ಹೋಗಿ ಬರ್ತೀನಿ. ನಾನು ಏನ್ ಹೇಳ್ಬೇಕು?
ಅದ ಅದು ಹಾಲಿಲ್ಲೇ ಕೊಟ್ಟು ಬಿಡೋಕು.
ಏ ಹೇಳಿಲ್ಲ ನಿನಗೆ ಆಗದೆ.
ಓ, ಮಗಳಿಗಂದಲ್ಲ ಎಣ್ಣ.
ಮತ್ತೆ
ಈಗ ಮಗಳಿಗಂದ್ರೆ ಎಲ್ಲ ಮಾಡ್ಬೇಕಲ್ಲ ನಾವ.
ಏನು
ಮಗಳಿಗೆಲ್ಲ ನಾವ ಮಾಡ್ಬೇಕಲ್ಲ ಅಂದೆ.
ನೀ ಯಾಕೆ ಮಾಡ್ತಿ? ನಾ ಮಾಡ್ತೀನಿ ನನ್ನ ಮಗಳಿಗೆ.
ಈಗ ಮತ್ತೆ ನೋಡ್ರಿ, ನೀವು ದೋಸ್ತರೆಲ್ಲ ಸೇರಿ ಒಂದು ಕನ್ಯಾರ ಹುಡುಕ್ರಿ ನಂಗೆ ಚಲೋದು ಯಾವ್ದ್ರ.
ನಿನ್ನ ಮೇಲೆ ನಿನಗೆ
ನಿನ್ನ ಮೇಲೆ ಹುಡುಕ್ರಿ ಮತ್ತೆ ಇಷ್ಟೊಳಗೆ ಹುಡ್ಕಾಡಕ್ಕಿದ್ರು
ವಯಸ್ಸಾಗೈತಿ, ಇನ್ಯಾರು ಕೊಡ್ತಾರ ನಿನ್ನ ಕನ್ಯಾ?
ನೋಡ್ಲಾ, ಸಿಗ್ತಾವ ಸೆಕೆಂಡ್ ಹ್ಯಾಂಡ.
ಅಂದ್ರೆ ಸೆಕೆಂಡ್ ಹ್ಯಾಂಡ್ ಆಗಂಗುದಿ ಎಲ್ಲಿ
ಫಸ್ಟ್ ಹ್ಯಾಂಡ್ ನನ್ನ ಮುಖಕ್ಕೆ ಯಾವ ಸಿಗ್ತಾವ ಮರೆ. ಈಗ ನನ್ನ ಹೇರ್ ಸ್ಟೈಲಿಗೆ ಮರಳಾಗ್ಬೇಕ ಸೆಕೆಂಡ್ ಹ್ಯಾಂಡ್ ಇದ್ದವ್ರ.
ನೋಡು ನಂಗೆ
ನೋಡು, ಅಷ್ಟು ಸಿಗ್ಲಿಕ್ಕಂದ್ರ ಏನು ವಿಚಾರ ಮಾಡಕ್ ಹೋಗ್ಬೇಡ, ಥರ್ಡ್ ಹ್ಯಾಂಡ್ ರೆಡಿ ಐತೆ ನನಗೆ.
ಇದೆಲ್ಲ ಅಜ್ಜಿಗೆ ಇಟ್ಟಿದ್ಯಪ್ಪ.
ಮತ್ತು ಲಜ್ಜೆಗೆಟ್ಟ ನಿಮ್ಮ ಹತ್ರ ಬೆನ್ನ ಹತ್ತೀನಿ ನಾನು.
ಹೋಗಿ ಹೋಗಿ ನೀನು ಕರ್ಕೊಂಬಂದೆ ಮುಂಜಾನೆ
ಈಗೇನು ಚಾ ತರಕ್ ಹೋದೇನ, ಚಾ ಮಾಡಕ್ ಹೋದ?
ಅಂತ
ಹ್ಞೂ, ಬಂದ ಬಿಟ್ಟು ನೋಡಿ ಅಣ್ಣ. ಅಣ್ಣ ಚಾ ತೊಗೊಂಬ ಅಣ್ಣ. ತಡಿ, ಯಾವ್ದು
ಏನು ಬರ್ಗೆಟ್ಟನೋ ಮರ ಇವ.
ಎಲ್ಲ.
ಓ ಒಳ್ಳೆ ಕರ್ಕೊಂಬಂಡಿಪ್ಪ.
ಸ್ವಲ್ಪ ಸ್ವಲ್ಪ ಕುಡ್ರಿ ನೀವು, ಯಾಕೆ ಭಾಳ ಕುಡಿಯಂಗಿಲ್ಲ ನೀವು. ಹಾ ಹಾ ಹಾ, ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಶುಂಠಿ ಜಜ್ಜಿ ಹಾಕ್ಬಿಟ್ಟು ಮಸ್ತ್ ಆಕೈತಿ ಮತ್ತೆ.
ಅದೇನೋ ಅಂತಾರಲ್ಲ, ಕರ್ದ ಅಳಿಯಾಗ
ಹಾ,
ನಾನು ಕೊಟ್ರ ಹಳ್ಯಾಗ ಮಲ್ರೋಗ ಬಂದಿತ್ತಂತ.
ಇಬ್ರು ಸೇರಿ ಬರ್ದ್ರಿ ಹೌದು, ಒಬ್ರಿಗೆ ಹೇಳಕ್ ಬರ್ಲಿ ನೋಡು.
ಹಾ,
ಕುಂದ್ರವಪ್ಪ.
ನೀವು ಗಣರ ಅಲ್ಲ ನಾ ಇನ್ನೊಂದ್ಸಲ ಬಿಸ್ಕಿಟ್ ಅದ ನೋಡ್ರಿ ನೋಡು.
ಬಿಸ್ಕಿಟ್ ಅಂಗಡಿಯಾಗ ಅದ, ತರ್ಸುನ್ ಸಂಜೆ ಮುಂದೆ.
ಆಯ್ತು ತರಿಸ್ತಿ ಯಾಕೆ? 5 ರೂಪಾಯಿ ಕೊಡು, ನಾನು ತಂದ್ಬಿಡ್ತೀನಿ ನೋಡೋಗಿ.
ಬ್ಯಾಡ ಬ್ಯಾಡ, ಕುಡುದು ಹೇಳಿ ಈಗ.
ನೀವು ಹೊಂಟೇನಿ ಈಗ?
ಹ್ಮ್.
ತಡಿ ಮರೆ, ನೀ ಇದ್ದಾಗ ನಮ್ಮನೆ ಬಡದಾನ, ನೀ ಇಲ್ಲಾರ್ದಾಗ ಓಡ್ಸಾ ಬಡಿತಾನ.
ಎಷ್ಟು ಹೋಗ್ತದ?
ನಾನು ಬರ್ತೀನಿ.
ಇಲ್ಲಪ್ಪ, ನನ್ ಟೈಮ್ ಇಲ್ಲ. ನಾವು ಇನ್ನೊಂದು ದೋಸ್ತ ನನಗ ಇವತ್ತ ಫಸ್ಟ್ ಆಕಿ ಕಾಲೇಜ್ ಹೋಗುದು. ಈಗ ಎಬಿಸಿ ಬಂದ ಜಾಗಕ್ಕೆ ಹೋಗ್ಯಾಳ.
ವಿಚಿತ್ರ ಮಾತಾಡ್ತಾನಲ್ಲ, ಹಿಡಿದು ದಿವಸ ಎಲ್ಲಿ ಹೋಗ್ತಿದ್ಲಂತ.
ಏ, ಹಾಸ್ಟೆಲ್ ಹೋಗಿದ್ದಳೆ.
ಹ್ಞೂ, ನನಗೆ ಹೆಂಗ್ ಗುರ್ತು ಮರ, ಕಲ್ತಿನ ಬಿಟ್ಟಿಲ್ಲ. ಸಿಟಿಗೆ ಹಾಕ್ತೀನಿ, ಸಿಟಿ ಯಾಕೆ ಹೇಳ್ತೀನಿ.
ಹಾಕೊಂಡ್ರೆ ಟೈಮ್ ಇಲ್ಲ ಮಕ್ಕಳು.
ಹಾ
ಏ ನಾನು ಬರ್ತೀನಿ ಗಪ್ಪ ಅಣ್ಣ.
ಚಾರ್ ಕುಡಿಯೋದು ಮತ್ತೆ.
ಏ ಹಂಗ ಕುಡ್ಕೋತ ಬರ್ತೀನಿ ತಡಿ, ಇದು ಆ ವಾಟೆ ಆಮೇಲೆ ಕಳಿಸ್ತೀನಿ.
ಕುಡಿಯಪ್ಪ, ಚಾ ಕುಡು, ವಾಟೆ ಇಡು, ಇಟ್ಟು ಕೇಸ್ ಹೋಗ, ಅದು ತಗೊಂಡ ಹೋಗಾವ. ಮತ್ತೇನಪ್ಪ, ಅಡ್ಮಿಷನ್ ಮಾಡಿ ಬಂದೆ?
ನಿನ್ನೆ ಹೋಗಿ ಅಡ್ಮಿಷನ್ ಮಾಡಿ ಬಂದೆ.
ಚಲೋ ಮಾಡ್ಯಾಳ, ಚಲೋ ಮಾಡ್ಯಾಳ. ಏನ ಟೆಂತದ್ ಮಾರ್ಕ ಚಲೋ ತಗೊಂಡಾಳಂತಲ್ಲ ಹುಡುಗಿ.
ಏ, ಚಲೋ ತಗೊಂಡಪ್ಪ, ಚಲೋ ತಗೊಂಡ ಅಂತೇಳಿ ಮತ್ತೆ ಆಕಿ
ಕೇಳಿ ಕೇಳಿ ಸುದ್ದಿ ಕೇಳಿ ಅದನ್ನ.
ನನಗೆ ನನ್ನ ಮಗಳು.
ಏ, ಚಲೋ ಆತಪ್ಪ, ಚಲೋ ಆತ. ದೇವ್ರ ಒಳ್ಳೇದ್ ಮಾಡಿ.
ನಾ ಅದಕ್ಕೆ ಅವಾಗ ಕಲೀಲಿಲ್ಲ, ಯಾಕಂದ್ರೆ ಮರ್ಕಸ್ ಆಗ್ತದಿಲ್ಲ ಮಾಸ್ತರ್ ನನಗೆ.
ನೀ ಕಲ್ತಿದ್ರೆ ಹಿಂಗ್ಯಾಕೆ ಆಕಿತ್ತು ಮಾರಾಯ?
ಅಣ್ಣ ಬರ್ಲೆ.
ಇಲ್ಲ, ಮತ್ತ ನೋಡ, ಸಂಜೆ ಮುಂದೆ ಭೇಟಿ ಹಾಕಿ.
ಬರ್ತೈತೆ. ಹಾ, ಹೋಯ್ ಬಾಪ್ಪ, ಹೋಯ್ ಬಾ. ಈಗ ನೋಡ್ಲೆ, ಇನ್ನೊಮ್ಮೆ ಬರೋ ಮುಂದೆ ಕರ್ಕೊಂಡ್ ಬರ್ಬೇಡ.
ನನ್ ಬೆನ್ನ ಬಿಡಂಗಿಲ್ಲ ಯಾವ.
ಏ ಮಾರ, ತಪ್ಪಿಸಿ ಬಾ.
ಏನಂತ ಇನ್ನೊಂದ್ಸಲ ಬರ್ಬೇಕಾರೆ ಕರ್ಕೊಂಬ ಅದ್ನ.
ನಡ್ರಪ್ಪ ಹಂಗಾರ.
ಹಾ
ನಾ ಹೋಗಿ ಬರ್ಲಪ್ಪ.
ಹಾ, ಹೋಯ್ ಬರ್ರಿ, ಹೋಯ್.
ಸಂಜೆ
ಅಣ್ಣ ನಾನು ಹೋಗಿ ಬರ್ತೀನಿ.
ಯಪ್ಪ, ನೀ ಒಟ್ಟ ಬರಬೇಡ. ಅದ ಸರಿಗೆ ತೊಗೊಂಡ್ ಹೋಗ, ಹಂಗ ಹೋಗ್ಬೇಡ. ಅದನ್ನೇ ಇಲ್ಲಿ ಮಾಡ್ಕೊಂಡ್ ಕುಂದ್ರ.
ಮರ್ತಾ ಬಿಟ್ಟಿದ್ದೆ. ಏ ಲೆಕ್ಕ ಇಡ್ಬೇಕು ಇವನ್ನೆಲ್ಲನ.
ಹಾ, ನಡಿಯಪ್ಪ.
ಅಣ್ಣ ನಿಮ್ಮ ಮನ್ಯಾಗ ಒಂದ್ ಚಾ ಕುಡಿದು ಬಿಟ್ನಿ ಅಂದ್ರ ಎಲ್ಲ ಸೊಕ್ಕ ಆಗ್ತಾವ ನಮ್ಗೆ.
ಇಲ್ಲಿ ಕುಡ್ದಿಲ್ಲಪ್ಪ, ಇಲ್ಲಿ ಕುಡ್ದಿಲ್ಲ.
ಹಾ ಹಾ
ಮತ್ತೆ ಇಲ್ಲಿ ಅಲ್ಲಿ ಚಾ ಕುಡುದ
ಅಣ್ಣ, ಇವ್ ಎರಡು ಬೈಕ ಒಂದು ಕಾರ್ ಇಟ್ಟಣ ಮೇಲೆ ದೊಡ್ಡ ಶ್ರೀಮಂತ ಇರ್ಬೇಕು ನಮ್ಮ ಊರಾಗ.
ಮಾಡಿದಾರ ಅವ್ರು. ಕಬ್ಬು ಐತೆ, ಏರಿಯಾ ಕಬ್ಬಿನ ಏರಿಯಾ ಐತೆ, ಮತ್ತೆ ಆಳುಗಳು ಅದಾವ, ಬೇಕಲ್ಲ ಅವ್ರಿಗೂ.
ಹ್ಮ್ ಹ್ಮ್
ಹುಡುಗರು ಆಳುಗಳು ಗೊಬ್ಬರ ತರಾಕ ಮತ್ತೆ.
ಹ್ಞೂ ಬೇಕಲ್ಲ ಮತ್ತ ಅಣ್ಣ. ಆದ್ರೂ ಏನು ಬಿಡು ಮರ, ಚಾ ಸರಿ ಇಲ್ಲ
ಏನ್ ಬಿಡ ಮರ.
ಅಣ್ಣ. ನೀ ಏನು ಅಣ್ಣ, ಅವ್ ನಂಗೆ ಜೋರ್ ಹೊಡೆದಂತ ನೀ ಸುಮ್ಮನೆ ಇದ್ದಲ್ಲ.
ಏ ಹುಚ್ಚ ಹುಚ್ಚ, ಅಲ್ಲೋ, ಅವ್ನ ಮುಂದಂತ ಹೊಲಸ್ತನ ಮಾತಾಡುದನು
ಹ್ಞೂ, ಹೊಲಸಲ ಮಾತಾಡಿ ಸಿಟ್ಟು ಬರ್ತಾನ.
ಮತ್ತ ಯಾರಿಗೆ ಬರ್ದ್ರು?
ಏನ್ ಗುರುತು ಮರ, ನಾ ಯಾರ ಮುಂದೆ ಹೊಲಸು ಮಾತಾಡೇ ಇಲ್ಲ.
ಮತ್ತೆ ಈಗೇನು ಮಾತಾಡಿದ ಅಲ್ಲ ಅಣ್ಣ.
ಅದು ಹೊಲಸನ ಅದು?
ಮತ್ತೆ ಎಲ್ಲ ಮಾಡಿ ಬಂದದ್ದೆಲ್ಲ ಕೂತು ಬಂದದ್ದೆಲ್ಲ ಹೇಳ್ಕೊತ.
ಓ, ಮರ್ತಾ ಬಿಟ್ಟೆ ಬರ. ಹ್ಞೂ ಹಾಂ ಬಂದೆ ಅಣ್ಣ, ಬಂದೆ ಬಂದೆ.
ಹುಚ್ಚಪ್ಪ ಹುಚ್ಚಪ್ಪ, ಬಾ ಏನೇದಿ ನೋಡಿ. ನಾನು ಬಿಸಿ ಬಿಸಿ ಚಾ ಮಾಡೀನಿ, ಮಾಡ್ಕೊಡ್ತೀನಿ ಎರಡು ಕುಟ ನಾನು ತಗೋಲ್ಲೆ.
ಏ ಅದೇ ಹಂಗಲ್ಲ ಅಣ್ಣ, ನೀನು ಕುಡಿಬೇಕು ನಾವು ಕುಡಿಬೇಕು.
ಏ, ಈಗ ಕುಡ್ದಿಲ್ಲ ನಾವು ಪಾಲ.
ಓಕೆ.
ಏ ಓಯ್,
ಏನು
ಎದ್ರ ಮೇಲೆ ಕುಂದ್ರುದು?
ಡಬ್ಬಿ ಮೇಲೆ?
ಡಬ್ಬಿ ಮೇಲೆ ಕುಂದ್ರುದ?
ಮತ್ತು ನಿಮ್ಮ ಮನ್ಯಾಗ ಕುರ್ಚಿ ಅದಾವನು
ಯಪ್ಪ, ಕುರ್ಚಿ ಐತಿ ನಮ್ಮ ಮನ್ಯಾಗ, ಆದ್ರೆ ನನ್ನ ಮಗಳು ಒಬ್ಬಾಕೆ ಕುಂದಿರ್ತಾರೆ ನಾನು.
ಮತ್ತೆ ಕೊಡ್ಲ ಅದ್ರ ಮೇಲೆ?
ಹೌದು,
ಮತ್ತೆ ಅದಕ್ಕೆ ನಿಮ್ಮ ಮಗಳು ಅದ್ರ ಮ್ಯಾಗ ಕೊಡ್ತಾರೆ ತಗೊಂಡು ಆ ಡಬ್ಬಿ ಮ್ಯಾಗ ಕೊಡ್ತೀನಿ.
ನನ್ನ ಕರ್ಮ. ಏ, ಆ ಚರಿಗೆಯರು ಹೊರಗಿಟ್ಟು ಬಾರ್ಲಿ ಯಪ್ಪ.
ಹೌದು ನೋಡು, ಇನ್ನು ಹೊರಗಿಟ್ಟಾಗ ಯಾವ ತೊಗೊಂಡು ಹೋದ್ರೆ ಹೆಂಗಂತ ವಿಚಾರ ಮಾಡಕತ್ತಿದ್ದೆ.
ಹಾ, ಬಂಗಾರ ಚರಿಗೆ ನೋಡಿ ನಿಂದು.
ಹ್ಞೂ ಹ್ಞೂ ಹೋಗಿ ಬಿಡು ಮರ, ಇಷ್ಟೇ ಸಿಟಿ ಬರಾಕತ್ತೀನಿ.
ಏ, ಏನು ಹೊರಗಿಟ್ಟು ಬಾರ್ದ? ಅದು ಎಲ್ಲಿ ಇಡೋದೊಂದು ಚರಿಗೆ? ಆ ಚರಿಗೆ ಅದಕ್ಕೆ ಯೂಸ್ ಮಾಡ್ತಾರೆ ಗೊತ್ತಿಲ್ಲ ನಿನಗೆ? ಅಂತ ಚರಿಗೆ ತಂದಿ.
ಎದಕ್ಕೆ ಅದಕ್ಕ
ಅದು ಹೊರಗೆ ಬಳಸಿದ್ದಲ್ಲ ಅದು,
ಹಾಂ ಹೊರಗೆ ಉಳಿಸಿದ್ದ.
ಮತ್ತೆ ಅದನ್ನು ಇಲ್ಲಿ ತಂದು ಒಳಗಿಡ್ತೀಯ ಮನ್ಯಾಗ? ಮತ್ತೆ
ಹೌದು ನೋಡ, ಮರ್ತ ಬಿಟ್ಟಿಲ್ಲ. ನಮ್ಮ ಕಡೆ ಏನು ಭೇದ ಭಾವ ಇಲ್ಲ. ಒಂದ್ಸಲ ಇದ್ರಾಗ ನೀರು ಕುಡ್ಬಿಟ್ಟಿರ್ತೀನಿ ನಾನು. ಏನು ಇಡ್ಬೇಕು ಹೌದಾ?
ಏ ಚಲೋ ಗಂಟು ಬಿದ್ದಿಪ್ಪ.
ಹೌದು, ರಾಹುನ್ಯಾಗ ಇದನ್ನ ತೊಗೊಂಡು ಹೋಗ್ಬಿಡ್ತೀನಿ. ಅಣ್ಣ ಇಲ್ಲ ಇಲ್ಲ
ಅಲ್ಲೇ ಇಡ, ಅಲ್ಲೇ ಇಲ್ಲೇ ಇಡಿ. ಹಾಂ
ಅಣ್ಣ, ನೀ ಹ್ಞೂ ಅಂದ್ರೆ ಇವನ್ನ ಕಿತ್ತು ಒಗೆದು ಬಿಡ್ಲೇನಲ್ಲ.
ಹ್ಞೂ. ಅಯ್ಯೋ ಯಪ್ಪ, ನೀ ಕೇಳ್ತೀಯ ಅದನ್ನು?
ನಾನೇ ಕೇಳ್ತೀನಿ.
ಹಾಂ, ನೀ ಕಿತ್ತೋದು ನೋಡ್ಲಿಲ್ಲಣ್ಣ ಅಲ್ಲಿ ಕಂಟ್ಯಾಗ
ಎಲ್ಲಿ ನೋಡಿ? ಓ ಅದು ಬಿಡು ಮಾರ, ಅದು ಬಿಟ್ರೆ ಹಾಕ್ರದನ್ನ ಬರೀ 24 ತಾಸು ಅದನ್ನ ಹೇಳ್ತೀರಲ್ಲ ನೀವು. ಅಣ್ಣ, ಎಷ್ಟೋ ಮಂದಿ JCB ನಾನು ಹೋಯ್ತಾರ ನನ್ನ.
ನಿನ್ನ
ಏ ಹಿಂಗೆ ಮಾಡಿ ಹಿಂಗೆ ತಗದ್ ಒಗದ್ ಬಿಡ್ತೀನಿ.
ಅಪ್ಪ ಜೇಸಿಬಿನ ನಿನ್ನ ಎಳ್ಕೊಂಡು ಹೋಗುವಂಗೈತಿ, ಅದು ನಿನ್ನ ಎಳ್ಕೊಂಡಕ್ಕೆ ಬಾ ಬಾ.
ಅದು ಕರ್ನೆ ಬಿಡು, ಅದು ಕರ್ನೆ.
ಹ್ಞೂ ಹ್ಞೂ.
ಅಣ್ಣ ಯಪ್ಪ ಶಿವ ಶಿವ ಅಣ್ಣ, ಬರೀ ಚಾ ಅಷ್ಟೇ ಬೇಡ, ಪಿತ್ತ ಆಕೈತೆ ನನಗೆ. ಅದಕ್ಕೆ ಒಂದು ಸ್ವಲ್ಪ ತಿನ್ನಕ್ಕೆ ಏನಾದ್ರು ಕೊಟ್ಬಿಡ್ಲ.
ತಿನ್ನಾಕ ಮಗಳಿಗೆ ಸೋಸ್ಲ ಮಾಡಿದ್ನಪ್ಪ, ಅದ್ರಾಗ ತಿಂಗಟ್ ಕೊಡ್ಲೆ.
ಸೂಸ್ಲ ಏ ಬೇಡ, ನನ್ನ ಸೂಸ್ಲ ಅಸಿಡಿಟಿ ಆಗಲ್ಲ ಭಾಳ, ಕೆಟ್ಟ ಬಿಡ್ತು ನಂದು. ಅದಕ್ಕೆ ಏನು ಏನೋ ಮರ, ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತೀವಿ ಅಂತ ನಾವು.
ಏ ಬಿಡು, ನನ್ನ ಮಗಳು ತಿಂದಿಟ್ಟದನ್ನ.
ವಾ, ನಿನ್ನ ಮಗಳು ಬೇರೆ ನನ್ನ ಮಗಳು ಬೇರೆ. ನಾನು ಭಾಳ ತಿಂತಾಳ, ಏನಾಗಲ್ಲ.
ಹ್ಞೂ
ಮತ್ತೆ
ಹ್ಞೂ ಮತ್ತೆ ಪುಕ್ಷೆ ಸಿಗ್ತಾಳ, ಮ್ಯಾತ್ ವಿರೋಧಿ ಮಾಡ್ತದ. ಹಾಂ, ತಿನ್ನಾವಣ ತಿನ್ನ.
ಕುರುಮ್ ಕುರುಮ್ ಅನ್ಬೇಕು, ಕುರುಮ್ ಕುರುಮ್ ಅನ್ಬೇಕು.
ಹಾಂ, ಕುರುಮ್ ಕುರುಮ್ ಮತ್ತ ಹೆಚ್ಚಿನ ಹುಚ್ಚಿಟ್ಟಿಯಪ್ಪ ನನಗಂತೂ.
ಹ್ಞೂ
ಹ್ಞೂ, ನಿಲ್ ಚಾಟ್ ಕುಡ್ಲೆ.
ಹ್ಞೂ ಚಾ ಏನು ಬೇಡ ಬಿಡಿ, ಯಾವತ್ತಿನ ಟೈಮ್ ಆಗ್ತದೆ. ಅಲ್ಲಿ ಹೋಗಿ ಒಂದು ಕುಂಡ್ರಬೇಕು ನಾ ಇನ್ನು ಆ ಮುದುಕಿ ಮನೆಗೆ ಒಂದು ಕುಂಡ್ರಬೇಕು.
ಹ್ಞೂ, ಯಾರ್ಯಾರು ಏನೇನು ಮಾಡ್ಯಾರು, ಯಾರ್ಯಾರ ಮನ್ಯಾಗ ಏನೇನು ಐತಿ,
ಹ್ಞೂ, ಎಲ್ಲ ಕೇಳ್ಬೇಕು. ಹ್ಞೂ, ಆ ಮುದುಕಿ ಎಲ್ಲ ಹೇಳ್ತಾನೆ ಮುಂದೆ.
ಹಿಂಗಲ್ಲ ಮತ್ತೆ. ಹಾಂ, ನೆಂಟ್ರಿಲ್ಲ ಮಕ್ಕಳಿಲ್ಲ, ಮತ್ತೆ ಕಾಪಿ ಮಂದಿ ಮನೆ ತಿಳ್ಕೊತ ಅಡ್ಡಾಡಿ ಈ ನಮನಿ ಬೆಳೆಸಿ ದೇಹಾನ.
ಹ್ಞೂ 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 ಏನೋ ನಾನು ದಿನ ಕೊಟ್ಟಿಲ್ಲ, ನೀ ಏನು ಬೇಕಾದ್ರೆ ನಾನು ನಡಿ ಬಲೆ.
ಅಂಟೆ
ಹ್ಞೂ ಹ್ಞೂ ಹೋಗ್ತೀನಿ.
ಯಾಕ
ಆ ಮುದುಕಿ ಕಡೆ ಅಂತ ಹೇಳಿದ ನಿಂಗೆ ಅವಾಗ.
ಆ ಮುದುಕಿ ತಕೊಂತೆ ಲೇ, ಹೂ ಬೇಡ್ಲೇ ಲೇ.
ಹ್ಞೂ, ಯಾಕ?
ಅಲ್ಲೋ ಮುದುಕಿಯಾರತಿಗೆ ನಿನ್ನ ಕೆಲಸ?
ಏ ಅವ್ರಿಗೆಲ್ಲ ಲಿಸ್ಟ್ ಕೊಡ್ತಿರ್ತಾವ. ಈಗ ಇವನು ಬಿಟ್ಟಾನ, ಆಕಿ ಗಂಡ ಸತ್ತಾನ, ಅಲ್ಲಿ ಹೋಗ್ಯಾಳ ಇಲ್ಲಿ ಹೋಗ್ಯಾರ. ಅವು ಗಂಡುಗಳು ಹೆಂಡ್ರನ್ನು ಬಿಟ್ಟು ಹೋಗಿರ್ತಾರ ಅವರು.
ಹ್ಞೂ.
ಅವರು ಆಕಿ ಲಿಸ್ಟ್ ಕೊಡ್ತಿರ್ತಾವ. ಅದ್ರ ನನಗೆ ಯಾವ ಸೂಟ್ ಆಕೈತೆ ಅದನ್ನ ಕಟ್ಕೊಂಡ್ಬಿಡ್ತೀನಿ.
ಏ ಅಪ್ಪ, ಒಟ್ಟು ಸೆಕೆಂಡ್ ಹ್ಯಾಂಡ ಕಟ್ಕೊಳ್ಳೋಣ ಕಾಣ್ತೀನಿ.
ಮತ್ತು ಏನು ಮರೆ, ಒಂದು ಸೆಕೆಂಡ್ ಹ್ಯಾಂಡ್ ನೋಡ್ರಿ, ಒಂದು ಥರ್ಡ್ ಹ್ಯಾಂಡ್ ನೋಡ್ರಿ. ಅದ್ರ ಸಂಬಂಧ ಆಕಿ ಯಾವ್ದು ಇರ್ತದೆ ತೊಗೊಂಡು ಒಟ್ಟಿ ಮಳೆಗಾಲಕ್ಕೆ ಮದುವೆ ಆಗವನ.
ಏನು ಕರ್ಮಪ್ಪ
ನಿಂದ ನಂದ ಯಾಕೆ
ನಿಂದ ಎಲ್ಲಿ ಅವಲೇ ಇವ ಹೋಗು.
ಆಯ್ತಾ ಹೋಗ್ತಳ.
ಹ್ಞೂ.
ನೀನು ನಕ್ಕೊಂತ ಬೈತೇವ ನಮಗೂ.
ಹಾಂ, ಇನ್ನೊಂದು ಮಾತು, ಸಾಯಂಕಾಲ ಅಲ್ಲಿ ಹೇಳಿ ಆ ಜಾಗಕ್ಕೆ ಕುಡು ನೋಟ್ರು ಅಲ್ಲಿ ಬಾ ಬಾ ಅಲ್ಲಿ ಬಾ.
ಯಾವುದು? ಹ್ಞೂ
ನನ್ನ ಮಗಳು ಕಳ್ಸೆ ಬಂದ್ಬಿಡ್ತೀನಿ ನಾನು.
ಬಂದ್ಬಿಡು ಬಂದ್ಬಿಡು. ಹ್ಞೂ, ಮುದುಗಿಗೆ ಏನು ಹೇಳಿ ನನ್ನ ಬಗ್ಗೆ?
ಯಪ್ಪ ಪುಣ್ಯಾತ್ಮ, ನಿನ್ನ ಬಗ್ಗೆ ಅದು ನೀ ಹೇಳ್ಕೊ, ನನ್ನ ಬಗ್ಗೆ ಏನು ಹೇಳ್ಕೊಬೇಡ.
ಹಂಗಲ್ಲ, ನಿಮಗೂ ಹೆಣ್ಣು ಸತ್ತಾಳ ಮತ್ತೆ ನೋಡು.
ಯಪ್ಪ, ನಮ್ದೆಲ್ಲ ಆಗೈತಿ ಹೋಗೈತಿ, ನೀನೇ ನೋಡ್ಕೋ ಈಗ.
ಆಯ್ತು, ಮದುವೆ ಬರ್ಬೇಕು, ತಪ್ಪಿಸ್ಬೇಡ.
ಹಾಂ, ಹ್ಞೂ, ನೋಡಿ ನೋಡಿ.
ಮಳೆಗಾಲದಾಗ ನೋಟ್ ಮದ್ವೆ.
ಅಪ್ಪ, ನಾಷ್ಟ ಏನ್ ಮಾಡಿ?
ಸುಸ್ಲಾ ಮಾಡೀನಿ.
ದಿನ ಸುಸ್ಲ ಅವಲಕ್ಕಿ ಸುಸ್ಲ ಅವಲಕ್ಕಿ. ನಮ್ ಗೆಳತಾರ ಮನೆಗೆಲ್ಲ ಇಡ್ಲಿ ಪಡ್ಡು ವಡ ಮಾಡ್ತಾರ, ಒಂದ್ ದಿನ ಮಾಡ್ತೇನೆ ನೀನು.
ಯವ್ವ, ಅವಲಕ್ಕಿ ಮಾಡ್ತೀನಿ, ಸುಸ್ಲಾ ಮಾಡ್ತೀನಿ, ಇಡ್ಲಿ ಪಡ್ಡ ನಾನು ಮಾಡಕ್ಕೆ ಬರೋದಿಲ್ಲವ. ಹಾಂ ತಂಗಿ, ಕಾಲೇಜ್ ಕೊಂಟಿ ಉಪವಾಸ ಹೋಗ್ಬೇಡವ ಇವತ್ತ.
ಬ್ಯಾಡಪ್ಪ, ನನ್ನ ನಾಷ್ಟನ ಬೇಡ.
ಹಂಗೆ ಮಾಡಬೇಡವ, ಸಿಹಿ ಮಾಡೀನಿ ತಂಗಿ ನಾ.
ಬ್ಯಾಡ ಅಂತ ಹೇಳಕತ್ತೀನಲ್ಲಪ್ಪ.
ಸ್ವಲ್ಪ ಯವ್ವ, ನನ್ನ ಕೂಸ ಸ್ವಲ್ಪ ತಿಂದು ಯವ್ವ. ಹೋಗು.
ಇದಕ್ಕ ನಾಷ್ಟ ಅಂತಾರಪ್ಪ ಯಾರು?
ಏನು ಮಾಡಿದವ ತಂಗಿ? ಅಲ್ಲ, ತಿನ್ನುವ ಅನ್ನ ನೆಲಕ್ಕೆ ಒಗಿತಾರೆ ನೀವು ಅಲ್ಲವಾ? ನೀನು ಸಾಲಿ ಕಲ್ತಿದ್ದೀವಿ, ತಿಳಿದಕ್ಕಿದೀವ, ಅಣ್ಣನ ನೆಲಕ್ಕೆ ಒಗಿಬಾರ್ದವ. ಇದ ಅನ್ನ ಸಲುವಾಗಿ ಎಷ್ಟೋ ಜನ ಕಷ್ಟಪಡ್ತಾರೆ, ಯಾವ್ಯಾವ ಕೆಲಸ ಮಾಡ್ತಾರ ಅನ್ನೋದು ಈ ಅನ್ನಕ್ಕಾಗಿ ಅವ ಏನು ಮಾಡ.
ಸಾಕಪ್ಪ, ನಿನ್ ಪುರಾಣ ಸಾಕು, ನನಗಿದು ತಿನ್ನಕ್ ಆಗಲ್ಲ. ರೊಕ್ಕ ಕೊಟ್ಬಿಡು, ಅಲ್ಲೇ ನಮ್ ಕ್ಯಾಂಟೀನ್ ತಿಂತೀನಿ.
ಆಯ್ತು ತೋರು, ನೀ ಹೆಂಗತ್ತಿ ಹಂಗ.
ಇಷ್ಟು ಮೊದ್ಲ ಕೊಟ್ಟಿದ್ರ ಇದೇನೂ ಆಗ್ತಿದ್ದಿಲ್ಲ. ಬಳದು ಬಾಂಡೆ ತಿಕ್ಕಪ್ಪ.
ಆಯ್ತು ತಂಗಿ, ಮಳಿ ಬರತ್ತವ, ಛತ್ರಿಯರ ಒಯ್ಯಿ.
ಬೇಡಪ್ಪ, ಅಲ್ಲೇ ನನ್ ಗೆಳತರ ಜೊತೆ ಹೋಗ್ತೀನಿ.
ನಮಸ್ಕಾರ, ನನ್ನ ಬಗ್ಗೆ ಹೇಳೋರ್ಗೆ.
ನಮಸ್ಕಾರ ರೀ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಇವರು Mudhol Kattappa. ವಿಷಯ ಏನು ಅಂದ್ರ, ನಮ್ದೊಂದು ಯೂಟ್ಯೂಬ್ ಚಾನೆಲ್ ಆಗೈತಿ, ಅದ್ರ ಹೆಸರು Mudhol Kattappa ಅಂತ. ಇಷ್ಟು ದಿನ ನಮ್ ಪ್ರೀತಿ ತೋರ್ಸಿರಿ, ನಮ್ನ ಬೆಳೆಸಿರಿ, ಹಂಗ ನಮ್ ಚಾನೆಲ್ ಬೆಳೆಸ್ರಿ. ನಮ್ ಚಾನೆಲ್ ಹೆಸರು ಹೇಳ್ರಿ ಪಟ್ನ.
Mudhol Kattappa ಅಂತ ಹೇಳಿಲ್ಲ.
ನಮ್ಮ Mudhol Kattappa ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ.
ಗಂಟಿ ಜೋರಾಗಿ ಬಿಡ್ರಿ,
ಮರಿಬ್ಯಾಡ್ರಿ. ನಮಸ್ಕಾರ ರೀ.
ನಮಸ್ಕಾರ.